Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಚಿಪ್ಪು ಅಣಬೆ ಅಥವಾ ಆಯಿಸ್ಟರ್ ಮಶ್ರೂಮ್ ಕೃಷಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಹಾವೇರಿ ಜಿಲ್ಲೆ ದೇವಿ ಹೊಸೂರಿನಲ್ಲಿರುವಂತಹ ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಬರುವಂತಹ ತೋಟಗಾರಿಕಾ ಇಂಜಿನಿಯರಿಂಗ್ ಮತ್ತು ಆಹಾರ ಸಂಸ್ಕರಣಾ ಮಹಾವಿದ್ಯಾಲಯದ ಸೂಕ್ಷ್ಮಾಣುಜೀವಿ ವಿಜ್ಞಾನದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಬಾಚರಣಿಯಂಡ ವಿಕ್ರಮ್ ಅಪ್ಪಣ್ಣ ಅವರು. ನಮಸ್ಕಾರ ವಿಕ್ರಮ್ ಅವರೇ.
ನಮಸ್ಕಾರ ಸರ್.
ಈಗ ಮೊದಲಿಗೆ ರೈತ ಬಾಂಧವರು ಈ ಚಿಪ್ಪಣಬೆಯನ್ನು ಯಾಕಾಗಿ ಬೇಸಾಯ ಮಾಡಬೇಕು ಅಂತೀರಿ?
ಚಿಪ್ಪಣಬೆ ಯಾವ ತರ ಅಣಬೆ ಅಂತಂದ್ರೆ ಒಂದು ಇದನ್ನ ಬೆಳೆಸಕ್ಕೆ ಬೇಕಾಗಿರುವ ಪದಾರ್ಥಗಳ ಬಹಳ ಕಡಿಮೆ.
ಹ್ಞೂ
ಮುಖ್ಯವಾಗಿ ಇದಕ್ಕೆ ಬೇಕಾಗಿರೋದು ತ್ಯಾಜ್ಯ ವಸ್ತುಗಳು. ಏನು ತ್ಯಾಜ್ಯ ಇರ್ತದೆ, ಕಬ್ಬಿನ ತರಗು, ಭತ್ತದ ಹುಲ್ಲು, ರಾಗಿ ಹುಲ್ಲು, ಅಡಿಕೆ ಸಿಪ್ಪೆ, ಸೊ ಇವುಗಳನ್ನೆಲ್ಲ ಉಪಯೋಗಿಸ್ಬೋದು. ಸೊ ತ್ಯಾಜ್ಯನ ಉಪಯೋಗಿಸ್ಕೊಂಡು ಮಾಡ್ಬೋದು, ಅದೊಂದು.
ಹ್ಞೂ ಹ್ಞೂ
ನಂತರ ಇದಕ್ಕೆ ಬೇಕಾಗಿರೋದು ಅಣಬೆ ಬೀಜ, ನಂತರ ಒಂದು ಅಣಬೆ ಮನೆ, ಈ ಗುಡಿಸಲು ಸಾಕು.
ಹಾಂ ಹ್ಞೂ
ಬಟ್ ಮೇನ್ ಆಗಿ ಏನಂತಂದ್ರೆ ಇಲಿಗಳು ಅವೆಲ್ಲ ಬರದಾಗೆ ನೋಡ್ಕೊಳ್ಬೇಕಷ್ಟೇ.
ಹ್ಞೂ ಹ್ಞೂ
ಸೊ ಇವು ಮೂರಷ್ಟೇ ಬೇಕಾಗೋದು. ಸೊ ಇವುಗಳಿಂದ ಮತ್ತೆ ಇದನ್ನ ವರ್ಷದ ಹನ್ನೆರಡು ತಿಂಗಳು ಕೂಡ ನಾವು ಬೆಳಿಬಹುದು.
ಹಾಂ ಹಾಂ
ಮತ್ತೆ ಸಾಮಾನ್ಯವಾದ ವಾತಾವರಣ ಏನಿದೆ, ಇದಕ್ಕೆ ಮೇನ್ ಆಗಿ ಬೇಕಾಗಿರೋದು ಎರಡು.
ಹ್ಞೂ
ಒಂದು ಆರ್ದ್ರತೆ, ರಿಲೇಟಿವ್ ಹ್ಯೂಮಿಡಿಟಿ ಅಂತೀವಿ, ನಂತರ ಉಷ್ಣಾಂಶ, ಟೆಂಪರೇಚರ್.
ಹ್ಞೂ ಹ್ಞೂ ಹಾಂ
ಸೊ ಇವೆರಡು ಮುಖ್ಯ. ಅವೆರಡು ಇದ್ರೆ ಕರೆಕ್ಟ್ ಆಗಿ ಬೆಳೆಸ್ಬೋದು.
ಹ್ಞೂ
ಅಂದ್ರೆ ಇಪ್ಪತ್ತರಿಂದ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣಾಂಶ ಬೇಕಾಗ್ತದೆ.
ಹ್ಞೂ
ಆರ್ದ್ರತೆ ಒಂದು ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಇದನ್ನು ಹಳ್ಳಿಗಳಲ್ಲಿ ನಿರುದ್ಯೋಗಿ ಯುವಕರು ಇರ್ಬೋದು, ಮತ್ತೆ ಲೇಡೀಸ್ ಕೂಡ ತಗೋಬಹುದು. ಇದೊಂದು ಮುಖ್ಯವಾದ ಅಂಶ. ಇನ್ವೆಸ್ಟ್ಮೆಂಟ್ ಕೂಡ ಕಡಿಮೆ. ಸೊ ಒಂದು ಬ್ಯಾಗ್ ನ ತಯಾರಿಸಕ್ಕೆ ನಿಮ್ಗೆ ಒಂದು ಇಪ್ಪತ್ತು ರೂಪಾಯಿ ಬೀಳ್ಬೋದಷ್ಟೇ.
ಹ್ಞೂ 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 ಹ್ಞೂ
ಒಂದು ಪ್ಲಾಸ್ಟಿಕ್ ಚೀಲ ಬೇಕು, ಭತ್ತದ ಹುಲ್ಲಂತೂ ಇದ್ರಲ್ಲೇ ಇರ್ತದೆ ಅವರ ಹತ್ರ.
ಹ್ಞೂ
ನಂತರ ಅಣಬೆ ಬೀಜ, ಇವೆಲ್ಲ ಸೇರಿ ಒಂದು ಬ್ಯಾಗ್ ಮಾಡ್ಬೇಕು ಅಂತಂದ್ರೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಅಷ್ಟೇ ಬೀಳುತ್ತೆ.
ಹ್ಞೂ ಹ್ಞೂ ಕೊಡಗಿನ ವಾತಾವರಣ ಎಷ್ಟು ಮಟ್ಟಿಗೆ ಸೂಕ್ತ ಅಂತೀರಾ ಈ ಚಿಪ್ಪಣಬೆ ಕೃಷಿಗೆ?
ಕೊಡಗಿನ ವಾತಾವರಣ ಅಂತಂದ್ರೆ ಬೆಳಿಬೋದು ಸರ್. ಮಳೆಗಾಲದಲ್ಲಿ ಸ್ವಲ್ಪ, ವಿಂಟರ್ ಅಲ್ಲಿ ಸ್ವಲ್ಪ ಟೆಂಪರೇಚರ್ ಸ್ವಲ್ಪ ಕಡಿಮೆ ಇರ್ತದೆ.
ಹಾಂ
ಇಪ್ಪತ್ತರಿಂದ ಮೂವತ್ತಂತೂ ಬೇಕು ಸರ್ ಇದಕ್ಕೆ.
ಹಾಂ ಹಾಂ ಅಂದರೆ ಅಷ್ಟು ಉಷ್ಣಾಂಶ ಕೊಡಗಿನಲ್ಲಿ ಇದ್ದೇ ಇರುತ್ತೆ.
ಹ್ಮ್ ದಕ್ಷಿಣ ಭಾರತದಲ್ಲಿ ಅದೊಂದು ಅಡ್ವಾಂಟೇಜ್ ಸರ್ ಇದನ್ನ ಬೆಳೆಸ್ಲಿಕ್ಕೆ ನಾವು.
ಹಾಂ ಹ್ಞೂ
ಅದಾದ್ರೆ ಬಟನ್ ಮಶ್ರೂಮ್ ಅಂತ ಏನಿದೆ ಅದನ್ನು ಬೆಳೆಸ್ಬೇಕು ಅಂತಂದ್ರೆ ನಿಮ್ಗೆ ಉಷ್ಣಾಂಶ ಇನ್ನೂ ಕಡಿಮೆ ಬೇಕು.
ಹ್ಞೂ ಹಾಂ ಹಾಂ ಹಾಂ
ಈ ಆರ್ದ್ರತೆ ರಿಲೇಟೆಡ್ ಹ್ಯೂಮಿಡಿಟಿ ತರಲಿಕ್ಕೆ ಈ ಗೋಣಿ ತಾಟುಗಳು ಅಂತೀವಲ್ಲ ಅದನ್ನ ಉಪಯೋಗಿಸ್ಬೋದು.
ಹ್ಞೂ ಹಾಂ
ಮತ್ತೆ ಎರಡ್ ತರ ಬೆಳಿಬೋದು ಇದನ್ನ, ನೀವು ಸ್ಟ್ಯಾಂಡ್ ಅಲ್ಲಿ ಕೂಡ ಬೆಳಿಬೋದು, ಇಲ್ಲ ತೂಗು ಹಾಕಿ ಕೂಡ ಬೆಳಿಬೋದು. ಬಟ್ ಮೇನ್ ಆರ್ದ್ರತೆ ನೀವು ಯಾವ ತರ ತರ್ತೀರಾ.
ಹಾಂ ಹ್ಞೂ
ಈ ಗೋಣಿ ತಾಟುಗಳೆಲ್ಲ ಆಗ್ಲಿಲ್ಲ ಅಂತಂದ್ರೆ ಕೂಲರ್ನಾದ್ರೂ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ
ಎ ಸಿ ಉಪಯೋಗಿಸೋದು ಇದಕ್ಕೆ ಸೂಕ್ತ ಅಲ್ಲ, ಹಾಕಿರೋ ಬಂಡವಾಳ ಇದಾಗಲ್ಲ.
ಹಾಂ ಹಾಂ ಹಾಂ
ಅದರಿಂದ ಗೋಣಿ ತಾಟಲ್ಲೇ ನಾವು ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು ಇದನ್ನ.
ಹಾಂ ಹಾಂ ಅಂದರೆ ಈ ಹವಾನಿಯಂತ್ರಣವನ್ನು ಬಳಸುವಂಥದ್ದು ಬಂಡವಾಳ ವೆಚ್ಚವನ್ನು ಹೆಚ್ಚು ಮಾಡುತ್ತೆ.
ಹೆಚ್ಚು ಮಾಡುತ್ತೆ ಸರ್.
ಹಾಂ ಹಾಗಾಗಿ ನಾವು ಕಡಿಮೆ ವೆಚ್ಚದ ತಂತ್ರಜ್ಞಾನವನ್ನೇ ಬಳಸಬೇಕು.
ಮತ್ತೆ ಇದು ಬಳಸ್ಬೋದು, ಹೌದು ಸರ್. ಮತ್ತೆ ಇದನ್ನ ಇನ್ವೆಸ್ಟ್ ಮಾಡ್ಲಿಕ್ಕೂ ಅವ್ರಿಗೇನು ಅಷ್ಟು ಕಷ್ಟ ಆಗಲ್ಲ ಸರ್.
ಹಾಂ
ಅಂದ್ರೆ ವರ್ಷದ ಹನ್ನೆರಡು ತಿಂಗಳು ಬೆಳಿಬೋದು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ.
ಹಾಂ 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 ಹಾಂ
ನಂತರ ನಾವು ಇವತ್ತು ಬೀಜ ಬಿತ್ತಿದ್ರೆ ಹದಿನಾರು ಇಪ್ಪತ್ತು ದಿವಸದಿಂದ ಫಸಲು ಬರೋದು ಶುರು ಆಗುತ್ತೆ ಸರ್.
ಹ್ಞೂ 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 ಹ್ಞೂ
ಇನ್ನೊಂದು ಮುಖ್ಯವಾದ ಅಂಶ ಇದರಲ್ಲಿ ಅಂತಂದ್ರೆ ಮಾರ್ಕೆಟಿಂಗ್ ಬಗ್ಗೆ ಹೇಳ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ಈಗ ಬೇರೆ ತರಕಾರಿ ಅವುಗಳು ಎಲ್ಲ ತರ ಇದನ್ನ ಬೆಳೆಸ್ಬಿಟ್ಟು ತಗೊಂಡು ಹೋಗ್ಬಿಟ್ಟು ತಗೊಳ್ತೀರಾ ತಗೊಳ್ತೀರಾ ಪರ್ಚೇಸ್ ಮಾಡ್ತೀರಾ ಅಂತ ಕೇಳಕ್ ಆಗಲ್ಲ.
ಹೌದೌದೌದು. ಹಾಂ ಹೌದೌದೌದು.
ಈಗ ಎಲ್ಲ ಹೋಟೆಲ್ಗಳಿರ್ಬೋದು, ಮಾಲ್ಗಳಿರ್ಬೋದು, ಎಲ್ಲ ಅಂಗಡಿಗಳಲ್ಲೂ ತಗೊಳ್ತಾರೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಕೋವಿಡ್ ಆದ್ಮೇಲೆ ಹೆಚ್ಚಿನ ಬೇಡಿಕೆ ಬಂದಿದೆ.
ಹಾಂ ಅಂದರೆ ಕಾರಣ ಏನು ಅಂದರೆ ಕೋವಿಡ್ ಆದಮೇಲೆ ಬೇಡಿಕೆ ಹೆಚ್ಚು ಬರೋದಕ್ಕೆ?
ಹೆಚ್ಚು ಬರೋಕೆ ಅಂತಂದ್ರೆ ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಇರಲಿಲ್ಲ ಸರ್.
ಹಾಂ ಹಾಂ.
ನ್ಯೂಟ್ರಿಷನಲ್ ಇದೆ, ವಿಟಮಿನ್ ಇದೆ, ಮತ್ತೆ ರೋಗ ನಿರೋಧಕ ಶಕ್ತಿನೂ ಇದೆ.
ಹ್ಞೂ ಹ್ಞೂ
ನಂತರ ಈ ಗರ್ಭಿಣಿ ಹೆಂಗಸರು ಫೋಲಿಕ್ ಆಸಿಡ್ ಅಂತ ಟ್ಯಾಬ್ಲೆಟ್ ತಗೊಳ್ತಾರೆ.
ಹೌದೌದು.
ಅದು ತಗೊಳ್ಳೋದ್ರ ಬದಲು ಅಣಬೆಲೆ ಫೋಲಿಕ್ ಆಸಿಡ್ ಇದೆ.
ಹ್ಞೂ ಹ್ಞೂ ಹ್ಞೂ
ರೆಗ್ಯುಲರ್ ಡಯಟ್ ನಲ್ಲಿ ನಾವು ಅಣಬೆಯನ್ನು ಬಳಸ್ಕೊಂಡ್ರೆ ಅದರ ಅವಶ್ಯಕತೆ ಇರಲ್ಲ.
ಹ್ಞೂ ಹ್ಞೂ
ಮತ್ತೆ ರೋಗ ನಿರೋಧಕ ಶಕ್ತಿ ಆಲ್ರೆಡಿ ಹೇಳಿದೆ. ಮತ್ತೆ ಕ್ಯಾನ್ಸರ್ ಬರದಂತೆ ಕೂಡ ಇದು ತಡೆಗಟ್ಟುತ್ತದೆ ಹೃದಯ ರೋಗ ಇರುವವರಿಗೆ, ನಂತರ ಡಯಾಬಿಟಿಸ್ ಇರುವವರಿಗೂ ಕೂಡ ಇದು ಉತ್ತಮವಾದ ಆಹಾರ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಎಲ್ಲ ರೀತಿಯ ವಿಟಮಿನ್ಸ್ ಇದೆ, ಅಮಿನೋ ಆಮ್ಲಗಳಿದ್ದಾವೆ, ನೈಟ್ರೋಜನ್ ಎಲ್ಲ ಕಂಟೆಂಟ್ಸ್ಗಳು ಚೆನ್ನಾಗಿದೆ ಸರ್ ಇದು.
ಹ್ಞೂ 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 ಹ್ಞೂ
ಅದಾದ ನಂತರ ಸ್ವಲ್ಪ ಜನರಿಗೆ ಇನ್ನೂ ಇದರ ಬಗ್ಗೆ ಎಲ್ಲ ಗೊತ್ತಾಗಿ ಸ್ವಲ್ಪ ಹೆಚ್ಚು ತಿನ್ನಕ್ಕೆ ಶುರು ಆಗಿದೆ ಸರ್ ಈಗ.
ಹಾಂ ಹಾಂ ಹಾಂ. ಹಾಗಾಗಿ ಬೇಡಿಕೆನೂ ಕೂಡ ಚೆನ್ನಾಗಿದೆ ಈಗ.
ಚೆನ್ನಾಗಿದೆ ಚೆನ್ನಾಗಿದೆ.
ಅಂದರೆ ನಾವು ಆದ್ರೂ ಕೃಷಿ ಮಾಡೋದಕ್ಕಿಂತ ಮುಂಚೆ ಮಾರುಕಟ್ಟೆಯನ್ನು ಖಚಿತ ಮಾಡಿಕೊಂಡು ಅಣಬೆ ಕೃಷಿಯನ್ನು ಪ್ರಾರಂಭಿಸೋದು ಒಳ್ಳೆಯದು.
ಹೌದು ಹೌದು ಸರ್. ಅದೇ ಶೆಲ್ಫ್ ಲೈಫ್ ಕೀಪಿಂಗ್ ಕ್ವಾಲಿಟಿ ಅಂತ ಏನ್ ಹೇಳ್ತೀವಲ್ಲ ಸರ್ ನಾವು, ಇದು ಹೊರಗಡೆ ಜಾಸ್ತಿ ಟೈಮ್ ಇಡಕ್ ಆಗಲ್ಲ.
ಹೌದು.
ಈ ಒಂದು ಫ್ರಿಜ್ ಅಲ್ಲಿ ಇಟ್ಟು ನೀವು ಮಾರಾಟ ಮಾಡಿದ್ರು ಅಷ್ಟು ಇದು ಬರಲ್ಲ.
ಹ್ಞೂ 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 ಹ್ಞೂ
ಸೊ ಹೊರಗಡೆ ಇಟ್ಟು ನೀವು ಒಂದು ಟೂ ಡೇಸ್ ಮ್ಯಾಕ್ಸಿಮಮ್, ಯಾಕಂದ್ರೆ ಇದರಲ್ಲಿ ನೈಂಟಿ ಪರ್ಸೆಂಟ್ ಮಾಯಿಶ್ಚರ್ ಇದೆ.
ಓಹೋ ಹಾಂ
ಅದರಲ್ಲಿ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಏನಂತಂದ್ರೆ, ಫ್ರೆಶ್ ಮಾಡಿದ್ರೆ ಮತ್ತೆ ಡ್ರೈ ಮಾಡಿದ್ರೆ ಒಂದು ಕೆಜಿ ಅಣಬೆನ ನೀವು ಒಣಗಿಸಿದ್ರೆ ನಿಮ್ಗೆ ಸಿಗೋದು ಬರೀ ನೂರು ಗ್ರಾಮ್ ಅಣಬೆ ಒಣಗಿಸಿರೋದು.
ಹಾಂ ಓಹೋ ಹಾಂ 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 ಹಾಂ
ಸೊ ಅಷ್ಟು ಹೋಗುತ್ತೆ. ಒಂದ್ ಕೆಜಿ ನೀವು ಫ್ರೆಶ್ ಈ ಚಿಪ್ಪಣಬೆ ಮಾರಿದ್ರೆ ನಿಮ್ಗೆ ನೂರೈವತ್ತರಿಂದ ನೂರ ಎಂಬತ್ತು ರೂಪಾಯಿ ಸಿಗುತ್ತೆ.
ಹ್ಞೂ
ಅದೇ ಒಣಗಿಸಿ ಮಾರಿದ್ರೆ ಕೆಜಿಗೆ ಸಾವಿರ ರೂಪಾಯಿ ಸಿಗುತ್ತೆ. ಅಲ್ಲೇ ನಿಮ್ಗೆ ಒಂದ್ ಕೆಜಿಗೆ ಆಲ್ಮೋಸ್ಟ್ ಅರವತ್ತು ರೂಪಾಯಿ ಅಷ್ಟು ಲಾಸ್ ಆಗುತ್ತೆ.
ಓಹೋ ಹೋ ಹೋ ಹೋ
ಸೊ ಫ್ರೆಶ್ ಮಾರಿದಷ್ಟು ಜಾಸ್ತಿ ಲಾಭ.
ಹಾಂ
ಬಟ್ ಸಂಸ್ಕರಣೆ ಮಾಡಿ ಮಾರಿದ್ರೆ ಈಗ ಕ್ಯಾನಿಂಗ್ ಇದಾವೆ,
ಹೌದೌದು.
ಪಿಕ್ಲಿಂಗ್ ಇದೆ ಅಂತ ಪ್ರೋಸೆಸಿಂಗ್ ಮಾಡಿ ಮಾರಿದ್ರೆ ದುಡ್ಡು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಒಣಗಿಸಿ ಮಾರಿದ್ರೆ ನಿಮ್ಗೆ ಕಡಿಮೆ.
ಹ್ಞೂ
ಅದರ ಬದಲು ಫ್ರೆಶ್ ಮಾರಾಟ ಮಾಡಿದ್ರೆ ಒಳ್ಳೇದು.
ಹಾಂ ವಿಕ್ರಮ್ ಅವರೇ, ಈ ಚಿಪ್ಪಣಬೆ ಕೃಷಿಗೆ ನಾವು ಯಾವ ರೀತಿ ಕಚ್ಚಾ ವಸ್ತುಗಳನ್ನು ಬಳಸ್ಕೋಬೇಕಾಗತ್ತೆ?
ಹೇಳಿ ಸರ್. ಕಚ್ಚಾ ವಸ್ತುಗಳು ಅಂದ್ರೆ ನಾನು ಆಲ್ರೆಡಿ ಹೇಳಿದೆ ಸರ್ ನಿಮ್ಗೆ, ಇದು ಮೇನ್ ನೀವು ತ್ಯಾಜ್ಯ ವಸ್ತುಗಳು ನಿಮ್ಮಲ್ಲೇ ಇರ್ತದೆ, ಹೆಚ್ಚೇನ್ ಖರ್ಚಿರಲ್ಲ ನಿಮ್ಗೆ.
ಹ್ಞೂ
ನಮ್ ಕಡೆ ಎಲ್ಲ ಭತ್ತನೂ ಬೆಳಿತಾರೆ, ನಮ್ಮ ಕೊಡಗಿನ ಕಡೆ ಎಲ್ಲ.
ಹೌದು. ಹಾಂ
ಸೊ ಭತ್ತದ ಹುಲ್ಲು ಮತ್ತೆ ಅಣಬೆ ಬೀಜಗಳು ಸಿಗ್ತವೆ.
ಹ್ಞೂ
ಹ್ಮ್ ಕೆಲವು ಕೇಂದ್ರಗಳಿದ್ದಾವೆ, ಅದರಲ್ಲೆಲ್ಲ ಸಿಗ್ತವೆ. ತೋಟಗಾರಿಕಾ ಇಲಾಖೆಯನ್ನು ಕೂಡ ಕೆಲವು ಜಾಗಗಳಲ್ಲಿ ಮಾರಾಟ ಮಾಡ್ತಾರೆ. ಅದು ಒಂದ್ ಕೆಜಿಗೆ ಒಂದು ಎಂಬತ್ತು ರೂಪಾಯಿ ಇದೆ ಸರ್ ಅದು ಅಣಬೆ ಬೀಜ.
ಹ್ಞೂ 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 ಹ್ಞೂ
ಒಂದು ಬ್ಯಾಗ್ ಅಂತಂದ್ರೆ ಪ್ಲಾಸ್ಟಿಕ್ ಚೀಲ ನಾವು ಹನ್ನೆರಡರಿಂದ ಹದಿನೆಂಟು ಇಂಚು ಅಥವಾ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಇಂಚು ಆ ತರದ ಪ್ಲಾಸ್ಟಿಕ್ ಚೀಲಗಳನ್ನ ಉಪಯೋಗಿಸಕ್ಕೆ ಹೇಳ್ತೀವಿ ಸರ್.
ಹ್ಞೂ ಹ್ಞೂ
ಅದು ಹನ್ನೆರಡರಿಂದ ಹದಿನೆಂಟರಲ್ಲಿ ಒಂದು ಎರಡೂವರೆ ಕೆಜಿ ಭತ್ತದ ಹುಲ್ಲು ಬೇಕಾಗ್ತದೆ ಅದಕ್ಕೆ ಒಂದು ಪ್ಯಾಕೆಟ್ಗೆ ನೀವು ಉಪಯೋಗಿಸ್ಬೇಕು ಅಂತಂದ್ರೆ.
ಹ್ಞೂ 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 ಹ್ಞೂ
ಸೊ ಮೊದಲನೇದಾಗಿ ನಾವು ಅದನ್ನು ಎರಡರಿಂದ ಮೂರು ಇಂಚು ಸಣ್ಣ ತುಂಡಾಗಿ ಕತ್ತರಿಸ್ಬೇಕಾಗ್ತದೆ.
ಹ್ಞೂ
ನಂತರ ನೀರಿನಲ್ಲಿ ನೆನೆಸ್ಬೇಕು.
ಹ್ಞೂ
ನೆನೆಸಿ ಒಂದು ನಾಲ್ಕೈದು ಗಂಟೆ ನಂತರ ಅದನ್ನು ಅರ್ಧ ಗಂಟೆ ಕುದಿಸ್ಬೇಕು.
ಹ್ಞೂ
ಕುದಿಸಿದ ನಂತರ ಅದನ್ನು ಜರಡಿಯಲ್ಲಿ ಸ್ವಲ್ಪ ಹರಡ್ಬಿಟ್ಟು ನಂತರ ಬೇಯಿಸಿರುವ ಭತ್ತದ ಹುಲ್ಲನ್ನ ನಾವು ಹಿಂಡಿದ್ರೆ ಅದು ಸೋರಬಾರ್ದು, ಅದು ಕರೆಕ್ಟ್ ಮಾಯಿಶ್ಚರ್ ಅದು.
ಹಾಂ ಹ್ಞೂ ಹಾಂ ಹಾಂ ಹ್ಮ್.
ಸೊ ನಂತರ ಅದನ್ನ ಪದರ ಪದರವಾಗಿ ಫಸ್ಟ್ ಒಂದ್ ಪದರ ಒಂದು ಮೂರ್ ಇಂಚು ಭತ್ತದ ಹುಲ್ಲನ್ನ ಪ್ಯಾಕೆಟ್ಗೆ, ನಂತರ ಸೈಡ್ ನಲ್ಲಿ ಅಣಬೆ ಬೀಜನ ಹಾಕ್ತೀವಿ.
ಹ್ಮ್.
ಸೊ ಅದೇ ರೀತಿ ಒಂದು ಪದರ ಭತ್ತದ ಹುಲ್ಲು, ನಂತರ ಅಣಬೆ ಬೀಜ, ಪದರ ಪದರವಾಗಿ ಹಾಕಿ ಹನ್ನೆರಡರಿಂದ ಹದಿನೆಂಟು ಇಂಚು ಏನು ಪ್ಯಾಕೆಟ್ ಹೇಳ್ದೆ P P cover, polypropylene cover.
ಹಾಂ ಹಾಂ ಪಕ್ ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್. ಹಾಂ. ಹಾಂ ಹಾಂ.
So ಆ ಕವರ್ ಒಂದು ಮುಕ್ಕಾಲು ಭಾಗ ತುಂಬುವವರೆಗೆ ಆ ತರ ಅಣಬೆ ಬೀಜ ಮತ್ತೆ ಭತ್ತದ ಹುಲ್ಲು ಹಾಕ್ಬೇಕು ಸರ್.
ಹ್ಮ್ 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 ಹ್ಮ್.
ನಂತರ ಆ ಬ್ಯಾಗ್ ಗಳಿಗೆ ಏಳೆಂಟು ರಂಧ್ರಗಳು ತೂತಗಳು ಮಾಡ್ಬೇಕು. ಯಾಕೆ ತೂತಗಳು ಮಾಡ್ಬೇಕು ಅಂದ್ರೆ ಅಣಬೆ ಶಿಲೀಂಧ್ರ, ಅದಕ್ಕೆ ಗಾಳಿ ಬೇಕು.
ಹಾಂ ಹಾಂ. ಹ್ಮ್.
ನಂತರ ಅದನ್ನ ಕೋಣೆಯಲ್ಲಿ ನೆಲದಲ್ಲಿ ಹಲಗೆಗಳು ಹಾಕಿ ಅದ್ರ ಮೇಲೆ ಬೇಕಾದ್ರೆ ಇಡ್ಬೋದು ಬ್ಯಾಗ್ಗಳನ್ನ ನೀವು.
ಹ್ಮ್.
ಇಲ್ಲ ಅಂತಂದ್ರೆ ಈ ಬಿದಿರಿನ ಸ್ಟ್ಯಾಂಡ್ಗಳು ಬರ್ತವೆ, ಅದು ಇಡ್ಬೋದು.
ಹ್ಮ್.
ಇಲ್ಲ ಕಬ್ಬಿಣದ ಸ್ಟ್ಯಾಂಡ್ಗಳು ಬರ್ತವೆ, ಅದ್ರಲ್ಲಿ ಕೂಡ ಇಡ್ಬೋದು. ಅಥವಾ ತೂಗು ಹಾಕಿ ಕೂಡ ನಾವು ಅಣಬೆಗಳನ್ನ ಇಡ್ಬೋದು.
ಹ್ಮ್.
ಆಗ್ಲೇ ಹೇಳ್ದಾಗೆ ಮೇನ್ ಆರ್ದ್ರತೆ, ಗೋಣಿ ಕಟಾಲ್ ಮಾಡ್ಬೋದು ಅಥವಾ ನಿಮ್ಗೆ ಯಾವ್ದು ಸರಿ ಆಗುತ್ತೆ ಅದು.
ಹ್ಮ್. ಹಾಂ.
ಮತ್ತೆ ಹೈಗ್ರೋಮೀಟರ್ ಅಂತ ಒಂದು ಬರುತ್ತೆ ಸರ್, ಒಂದು ನಾನ್ನೂರು ರೂಪಾಯಿಗೆ.
ಹೌದು. ಹ್ಮ್.
ಅದು ಆ ರೂಮ್ ನಲ್ಲಿ ಎಷ್ಟು ಟೆಂಪರೇಚರ್ ಇದೆ, ಎಷ್ಟು ಆರ್ದ್ರತೆ, ರಿಲೇಟಿವ್ ಹ್ಯೂಮಿಡಿಟಿ ಅನ್ನೋದನ್ನ ತೋರಿಸ್ತದೆ.
ಹ್ಮ್ ಹ್ಮ್ ಹ್ಮ್.
ಅವು ಇಟ್ಕೊಂಡು ಈ ಬ್ಯಾಗ್ಗಳನ್ನ ಇಡ್ಬೇಕಾಗುತ್ತೆ.
ಹ್ಮ್.
ಇಟ್ಟು ಹದಿನಾರು ದಿವಸದ ನಂತರ ಏನಾಗುತ್ತೆ, ಅಣಬೆ ಬೀಜ ಮೊಳಕೆ ಹೊಡಿತು.
ಹಾಂ ಹಾಂ ಹಾಂ. ಹ್ಮ್.
ಸೊ ಮೊಳಕೆ ಹೊಡೆದ ನಂತರ ಎರಡು ಕೋಣೆಗೆ ಇತ್ತು ಅಂತಂದ್ರೆ ಎರಡನೇ ಕೋಣೆಗೆ ಮೊಳಕೆ ಹೊಡೆದಿರೋ ಬ್ಯಾಗ್ಗಳನ್ನ ಇಡ್ಬೋದು, ವರ್ಗಾಯಿಸ್ಬೇಕು.
ಹ್ಮ್. ವರ್ಗಾಯಿಸ್ಬೇಕು.
ಹೌದು, ಇದ್ರೆ.
ಹ್ಮ್.
ಇಲ್ಲ ಅಂತಂದ್ರೆ ಅದೇ ಕೋಣೆಯಲ್ಲಿ ಇಟ್ಕೋಬಹುದು, ಜಾಗ ಇಲ್ಲ ಅಂತಂದ್ರೆ ಏನ್ ತೊಂದರೆ ಇಲ್ಲ.
ಹ್ಮ್. ಅಂದರೆ ವರ್ಗಾಯಿಸೋದ್ರಿಂದ ಏನು ಅನುಕೂಲ ಆಗುತ್ತೆ ಬೇರೆ ಕೋಣೆಗೆ?
ಒಂದನೇ ದಿವಸ ಏನಾಗುತ್ತೆ ಸರ್, ಅಣಬೆ ಇದಾಗೋವರೆಗೆ ನಾವು ಒಂದು ಕಿಟಕಿ ಬಿಟ್ಟು ಮೆಜಾರಿಟಿ ಎಲ್ಲ ಸ್ವಲ್ಪ ಕತ್ತಲೆ ಮೇಂಟೈನ್ ಮಾಡಿರ್ತೀವಿ ಸರ್ ಕೋಣೆಯಲ್ಲಿ.
ಹ್ಮ್ ಹ್ಮ್ ಹ್ಮ್.
ಮೊಳಕೆ ಹೊಡೆದ ನಂತರ ಸ್ವಲ್ಪ ಬೆಳಕು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ.
ಹಾಂ ಹಾಂ ಹಾಂ. ಹ್ಮ್.
ಆ ಕಾರಣದಿಂದ ನಾವು ಆ ತರ ಹೇಳ್ತೀವಿ.
ಹ್ಮ್ ಹ್ಮ್
ನಂತರ ಮಾರ್ಕೆಟಿಂಗ್ ಬಗ್ಗೆ ಮೊದಲೇ ಮಾತಾಡ್ಕೋಬೇಕು. ಆ ತರ ದಿನಕ್ಕೆ ಇಷ್ಟು ಬ್ಯಾಗ್ಗಳು ಹಾಕ್ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ನಾವು ಇಂಗ್ಲಿಷ್ ನಲ್ಲಿ ಸ್ಟ್ಯಾಗರ್ಡ್ ಸೋಯಿಂಗ್ ಅಂತೀವಿ ಅಂತ.
ಹ್ಮ್.
ದಿನ ಒಂದ್ ಎರಡು ಕೆಜಿ ಬರ್ಬೇಕು ಅಂತಂದ್ರೆ ಪ್ರತಿ ದಿನ ನಾವು ಒಂದು ಏಳೆಂಟು ಬ್ಯಾಗ್ ಹಾಕ್ಬೇಕಾಗುತ್ತೆ.
ಹ್ಮ್. ಹಾಂ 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 ಹಾಂ. ಹ್ಮ್.
ನಾವ್ ಇವತ್ತು ಹಾಕಿರೋ ಏಳೆಂಟು ಬ್ಯಾಗು ಇಪ್ಪತ್ತು ದಿವಸದಿಂದ ಕೊಯ್ಲು ಬರಕ್ ಶುರು ಆಗುತ್ತೆ.
ಹಾಂ ಹಾಂ ಹಾಂ. ಅಂದರೆ ಹದಿನಾರನೇ ದಿನಕ್ಕೆ ಅದು ಮೊಳಕೆ ಹೊಡೆದಿರೋದು ಕಾಣುತ್ತೆ ನಮಗೆ.
ದಿನ ನಮಗ್ ಬೇಕು. ಹೌದು ಸರ್, ಕಾಣುತ್ತೆ.
ಆಮೇಲೆ ಅದು ಅಭಿವೃದ್ಧಿ ಆಗ್ತಾ ಹೋಗುತ್ತೆ.
ಹಾ, ಮೊಳಕೆ ಹೊಡೆದು ಐದಾರು ಸೆಂಟಿಮೀಟರ್ ಬರೋವರೆಗಷ್ಟೇ ಕಾಯ್ಬೇಕು, ನಂತರ ಕಟಾವು ಮಾಡ್ಬೋದು. ಒಂದ್ ದಿವಸ ಒಂದ್ ಕಡೆ ಬರುತ್ತೆ, ಇನ್ನೊಂದ್ ದಿವಸ ಮತ್ತೊಂದ್ ಕಡೆ. ನಾವೆಲ್ಲೆಲ್ಲಿ ರಂಧ್ರ ಮಾಡಿರ್ತೀವಿ ಎಲ್ಲ ಕಡೆ ಬರ್ತಾ ಹೋಗ್ತದೆ ಸರ್ ಅದು.
ಓಹ್, ಅಂದರೆ ನಾವು ಪಕ್ಕದಲ್ಲೆಲ್ಲ ರಂಧ್ರ ಮಾಡಿರ್ತೀವಲ್ಲ ಪ್ಲಾಸ್ಟಿಕ್ ಚೀಲಕ್ಕೆ, ಅಲ್ಲೆಲ್ಲ ಹೊರಗಡೆ ಬರ್ತಾ ಇರುತ್ತೆ ಅದು.
ಬರ್ತಾ ಇರ್ತದೆ ಸರ್ ಅದು ಜರ್ಮಿನೇಟ್ ಆಗ್ಬಿಟ್ಟು ಮೊಳಕೆ ಹೊಡೆದು.
ಹಾಂ
ನಂತರ ಮ್ಯಾಕ್ಸಿಮಮ್ ಒಂದ್ ಐವತ್ತು ದಿವಸ ಇಡ್ತೀವಿ ಆ ಬ್ಯಾಗ್.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಜಾಗ ಇದ್ರೆ ಒಂದ್ ಅರವತ್ತು ದಿವಸ ಇಡ್ಬೋದು.
ಹ್ಞೂ.
ಅದೇ ರೀತಿ ನಡೀತಾ ಹೋಗ್ತಾ ಇರ್ತದೆ.
ಹಾಂ
ಮತ್ತೆ ಮುಗೀತು ಆ ಬ್ಯಾಗ್ ನ ಬಿಸಾಕೋ ಅವಶ್ಯಕತೆ ಇಲ್ಲ. ಮತ್ತೆ ಅದನ್ನು ಒಂದು ಕಾಂಪೋಸ್ಟ್ ಗೊಬ್ಬರ ಮಾಡಕ್ಕೆ ಉಪಯೋಗಿಸ್ಬೋದು, ಅಣಬೆ ಬೆಳೆಸಿರೋ ಬ್ಯಾಗ್ ನ ನಾನು ಹೇಳ್ತಾ ಇರೋದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಕುರಿ ಕೋಳಿಗಳಿಗೆ ಆಹಾರವಾಗಿ ಕೂಡ ಕೊಡ್ಬೋದು ಅದು.
ಹಾಂ ಹಾಂ. ಹ್ಞೂ ಹ್ಞೂ
ಯಾಕಂದ್ರೆ ನಾವು ಅದನ್ನ ಜೋಳದಲ್ಲಿ ಬೆಳೆಸಿರ್ತಾರೆ.
ಹ್ಞೂ. ಅಂದರೆ ಆ ಅಣಬೆ ಬೀಜವನ್ನು ಹಾಕಿರುವಂಥ ಚೀಲಗಳ ಮೇಲೆ ನೀರೇನಾದರೂ ಚಿಮ್ಮಿಸ್ಬೇಕಾಗತ್ತಾ?
ಮೊಳಕೆ ಹೊಡೆಯೋರಿಗೆ ಡೈರೆಕ್ಟ್ ಅದಕ್ಕೆ ನೀರ್ ಚಿಮ್ಮಿಸಬಾರ್ದು ಸರ್ ನಾವು.
ಹ್ಞೂ.
ಮೊಳಕೆ ಹೊಡೆದ ನಂತರ ಈ ಒಂದ್ ಲೀಟರ್ ಸ್ಪ್ರೇಯರ್ ಸಣ್ಣದು,
ಹಾಂ ಹಾಂ ಹಾಂ. ಹ್ಯಾಂಡ್ ಸ್ಪ್ರೇಯರ್.
ಹಾ ಹ್ಯಾಂಡ್ ಸ್ಪ್ರೇಯರ್, ಅದನ್ನ ಇದ್ರ ಮೇಲೆ ಸಿಂಪಡಿಸಬಹುದು ಮೊಳಕೆ ಹೊಡೆದ ನಂತರ. ಅದಕ್ಕೆ ಮುಂಚೆ ಇಲ್ಲ, ಅದೇ ಬೇರೆ ತರ ನೀವು ಮೇಂಟೈನ್ ಮಾಡಿ.
ಈಗ ಇಪ್ಪತ್ತನೇ ದಿನಕ್ಕೆ ಒಂದು ಕೊಯ್ಲು ಬರುತ್ತೆ ಅಂತ ಹೇಳಿದ್ರಿ.
ಇಪ್ಪತ್ತನೇ ದಿನಕ್ಕೆ ಮೊಳಕೆ ಹೊಡಿತದೆ ಸರ್. ಮೊಳಕೆ ಹೊಡೆದು ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ನೀವು ಮೊದಲ ಕಟಾವು ಮಾಡ್ಬೋದು ಅಣಬೆ.
ನಂತರದ ಒಂದು ಕಟಾವುಗಳನ್ನು ಎಷ್ಟೆಷ್ಟು ದಿನಕ್ಕೆ ಮಾಡ್ಕೋಬೋದು?
ಅದಂದ್ರೆ ನೀವು ಎಷ್ಟೆಷ್ಟು ರಂಧ್ರಗಳು ಮಾಡಿರ್ತೀವೋ ಅದರಲ್ಲಿ ಇವತ್ತು ಒಂದರಲ್ಲಿ ಬಂದ್ರೆ ನೆಕ್ಸ್ಟ್ ಇನ್ನೊಂದರಲ್ಲಿ ಬರ್ತಾ ಇರ್ತದೆ ಸರ್. ಅದು ಒಟ್ಟು ಬರ್ತಾ ಇರ್ತದೆ.
ಹಾಂ ಹಾಂ ಹಾಂ
ಐವತ್ತರಿಂದ ಅರವತ್ತು ದಿವಸದವರೆಗೆ ನಾವು ವೇಟ್ ಮಾಡ್ಬೋದು.
ಹಾಂ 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 ಉದಾಹರಣೆಗೆ ಒಂದು ಅರವತ್ತು ದಿನ ಇಟ್ಕೊಳ್ತೀವಿ ಅಂದರೆ ಎಷ್ಟು ಸಾರಿ ಕೊಯ್ಲು ಮಾಡ್ಕೋಬೋದು ಅಂತೀರಿ?
ಹೌದು ಸರ್. ಅರವತ್ತು ದಿನ ಇಟ್ಟರೆ ಏಳೆಂಟು ಸತಿ ಅಂತೂ ಮಾಡ್ಬೋದು ಸರ್ ಮಿನಿಮಮ್. ಒಂದ್ಸತಿ ಇನ್ನೂರ ಐವತ್ತು ಗ್ರಾಮ್ ಬರ್ಬೋದು, ಇನ್ನೊಂದು ದಿವಸ ಮುನ್ನೂರು ಬರ್ಬೋದು.
ಹ್ಞೂ
ಬಂಚು ಅವ್ರ ಗೊಂಚಲ್ ತರ ಅದೇನು ಜರ್ಮಿನೇಟ್ ಆಗಿರ್ತದೆ ಗೊಂಚಲು ಎಷ್ಟು ಬರ್ತದೆ ಅಷ್ಟು ಕಟಾವು ಮಾಡ್ಕೊಂಡು ಹೋಗ್ಬೋದು ಸರ್.
ಹ್ಞೂ ಹ್ಞೂ
ಆ ರೀತಿ ತುಂಬಾ ಬ್ಯಾಗ್ಗಳಿರ್ತಾವಲ್ಲ ಕೋಣೆಯಲ್ಲಿ, ದಿನಕ್ಕೆ ಡೆಫಿನೆಟ್ಲಿ ನೀವು ಎಷ್ಟು ಬ್ಯಾಗ್ ಹಾಕಿರ್ತೀರ ಅದ್ರ ಮೇಲೆ ಎರಡರಿಂದ ಐದು ಕೆಜಿ ಅಂತೂ ಬರ್ತದೆ.
ಹ್ಞೂ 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 ಮತ್ತು ಈ ಇನ್ಫೆಕ್ಷನ್ನು ಇಂಥದ್ದೇನಾದರೂ ಆಗುವ ಸಾಧ್ಯತೆ ಇರುತ್ತಾ?
ಇನ್ಫೆಕ್ಷನ್ ಅಂತಂದ್ರೆ ಪಾಶ್ಚೀಕರಣ ಏನ್ ಹೇಳ್ತೀವಿ, ಕುದಿಸಕ್ಕೆ ಹೇಳ್ತೀವಿ ನಾವು.
ಹ್ಞೂ
ಮೇನ್ ಇನ್ಫೆಕ್ಷನ್ ಏನಿದೆ ಹತ್ತು ದಿವಸದೊಳಗೆ ಬಂದ್ಬಿಡ್ತದೆ ಸರ್. ನಿಮ್ ಕೈಯಿಂದ ಏನ್ ಕಂಟಾಮಿನೇಷನ್ ಇದೆ ಅದಕ್ಕೆ ಕೈಯನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಸೋಪು ಅಥವಾ ಸ್ಯಾನಿಟೈಸರ್ ಹಾಕೊಂಡು ಕ್ಲೀನ್ ಆಗಿ ತೊಳ್ಕೊಂಡು, ಲ್ಯಾಬ್ಗಳೆಲ್ಲ ನಾವು ಆಲ್ಕೋಹಾಲ್ ಹಾಕ್ತಿವಿ, ಬಟ್ ರೈತ ಕ್ಲೀನ್ ಆಗಿ ಸೋಪಲ್ಲಿ ಚೆನ್ನಾಗಿ ತೊಳ್ಕೊಂಡು ಮಾಡ್ಬೇಕಾಗುತ್ತೆ.
ಹಾಂ ಹ್ಞೂ
ಸೊ ಟೆನ್ ಡೇಸ್ ಅಲ್ಲಿ ಬರ್ಲಿಲ್ಲ ಅಂತಂದ್ರೆ ಮುಂದೆ ಕಂಟಾಮಿನೇಷನ್ ಬರಲ್ಲ.
ಹ್ಞೂ
ಬಂದ್ರೆ ಆ ಪೂರ್ತಿ ಬ್ಯಾಗ್ ಬಂದ್ರೆ ತಕ್ಷಣ ಆ ಬ್ಯಾಗ್ ನ ನಾವು ಬಿಸಾಕ್ಬೇಕಾಗುತ್ತೆ, ಇಲ್ಲಾಂದ್ರೆ ಬೇರೆ ಬ್ಯಾಗ್ಗಳು ಕಂಟಾಮಿನೇಟ್ ಆಗೋ ಸಾಧ್ಯತೆಗಳು ತುಂಬಾ ಇರ್ತದೆ ಸರ್.
ಹ್ಞೂ
ಮತ್ತೆ ಕೋಣೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕಾಗುತ್ತೆ. ಈ ಚಪ್ಪಲಿ ಗಿಪ್ಪಲಿ ಹಾಕೊಂಡು ಹೋಗೋದು ಅಂತವೆಲ್ಲ ಮಾಡಬಾರ್ದು.
ಹಾಂ
ನೀರು ಆಲ್ರೆಡಿ ಇರ್ತದೆ, ಯಾಕಂದ್ರೆ ನಾವು ಆರ್ದ್ರತೆ ಮೇಂಟೈನ್ ಮಾಡೋದ್ರಿಂದ ಗೋಣಿ ತಾಟ ಎಲ್ಲ ಹಾಕಿದ್ರಿಂದ ನೀರ್ ಇರ್ತದೆ.
ಹ್ಞೂ ಹ್ಞೂ
ಬಟ್ ನಾವು ಹೋಗಿ ಬಂದು ಮಾಡುವಾಗ ಕ್ಲೀನ್ ಆಗಿ ನೋಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಇದಕ್ಕೆ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ಸಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣಾಂಶ, ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಆರ್ದ್ರತೆ ಇರಬೇಕು.
ಮೂವತ್ತು ಹೌದು ಸರ್, ಹೌದು ಆದ್ರೆ ಹೌದು ಸರ್, ಡೆಫಿನೆಟ್ಲಿ ಬೇಕು ಸರ್.
ಹಾಂ ಹಾಂ
ಇಲ್ಲಾಂದ್ರೆ ನಿಮ್ದೇನಿದೆ ಬೀಜ ಇಪ್ಪತ್ತಲ್ಲ ನಲವತ್ತು ದಿವಸ ಆದ್ರೂ ಮೊಳಕೆ ಹೊಡೆಯಲ್ಲ.
ಹಾಂ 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 ಹ್ಞೂ
ಆ ಕಂಡೀಷನ್ ಬರಲಿಲ್ಲ ಅಂದ್ರೆ ಮೊಳಕೆ ಹೊಡೆಯಲ್ಲ ಪಕ್ಕ.
ಹ್ಞೂ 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 ಅಂದರೆ ಒಂದು ಅರವತ್ತು ದಿನದವರೆಗೂ ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಆ ನಂತರ ಆ ಭತ್ತದ ಒಂದು ಹುಲ್ಲಿರುವಂಥ ಚೀಲಗಳನ್ನು ಗೊಬ್ಬರವಾಗೂ ಕೂಡ ಬಳಸ್ಕೋಬೋದು ನಾವು.
ಹೌದು ಸರ್, ಗೊಬ್ಬರ ಕೂಡ ಬಳಸ್ಬೋದು. ಕೋಳಿ ಮತ್ತೆ ಕುರಿಗಳಿಗೂ ಕೂಡ ಆಹಾರವಾಗಿ ಕೂಡ ನಾವು ಅದನ್ನು ಉಪಯೋಗ.
ಮತ್ತು ಇದಕ್ಕೆ ಕೀಟಗಳು, ರೋಗಗಳು ಇಂಥವೇನಾದರೂ ಬರ್ತಾವ ಅಣಬೆಗೆ?
ಮೇನ್ ಬಂದ್ರೆ ಕಂಟಾಮಿನೇಷನ್ ಇಂದ ಬರ್ತದೆ ಸರ್.
ಹ್ಞೂ ಹ್ಞೂ
ಟ್ರೈಕೋಡರ್ಮಾ ಇರ್ಬೋದು, ಪೆನ್ಸಿಲಿಯಂ ಎಲ್ಲ ಬಂದ್ರೆ ಟೆನ್ ಡೇಸ್ ಒಳಗಡೆ ಬರ್ತದೆ.
ಹಾಂ ಹಾಂ ಇಲ್ಲಾಂದರೆ ಬರೋದಿಲ್ಲ.
ಅಷ್ಟು ದಾಟ್ಕೊಂಡ್ರೆ ಬರಲ್ಲ.
ಹಾಂ
ಮತ್ತೆ ಮೇನ್ ನುಸಿಗಳು ಬರೋ ಸಾಧ್ಯತೆ ಇರ್ತದೆ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಈ ಪೇಪರ್ ನಲ್ಲಿ ಎಣ್ಣೆ ಹಾಕ್ಬಿಟ್ಟು ತೂಗು ಹಾಕ್ತೀವಿ ಸರ್ ನಾವು ಅದು.
ಹಾಂ ಹಾಂ ಅಂದರೆ ಸಣ್ಣದಾಗಿ ಒಂದು ಸೂಕ್ಷ್ಮವಾದ ಹುಳುಗಳು ಬರ್ತವೆ.
ಹಾ, ನುಸಿಗಳು ಬರ್ತವೆ, ಅವು ಬರ್ದಂಗೆ ನೋಡ್ಕೋಬೇಕು.
ಹಾಂ ಹಾಂ
ಬ್ಯಾಗ್ ಮಾಡುವಾಗ ಎರಡು ತರ ಟೆಕ್ನಿಕ್ಗಳು ಇದ್ವು. ಅದಕ್ಕೆ ಒಂದ್ರಲ್ಲಿ ನಾವೇನ್ ಮಾಡ್ತಿದ್ವಿ, ಆ ಬ್ಯಾಗ್ ಮೊಳಕೆ ಹೊಡೆದ ತಕ್ಷಣ ಮೊದ್ಲು ಚೀಲನ್ನ ತೆಗೆದು ಹರಿದು ಬಿಟ್ಟು ಡೈರೆಕ್ಟ್ ಆಗಿ ಆ ಬ್ಯಾಗ್ ನ ಇಡ್ತಿದ್ವಿ.
ಹ್ಞೂ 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 ಹ್ಞೂ
ಬಟ್ ಕೀಟಗಳೇನ್ ಮಾಡ್ತವೆ, ಬಂದು ಮೊಟ್ಟೆಯಲ್ಲಿ ಇಡೋದು ಎಲ್ಲ ಶುರು ಮಾಡ್ತಿದ್ವು. ಅದಕ್ಕೆ ಈ ರಂಧ್ರಗಳನ್ನ ಮಾಡೋ ಟೆಕ್ನಿಕ್ ಮಾಡಿದ್ರಿಂದ ಆ ಕೀಟಗಳ ಕೂಡ ಬಹಳ ಕಡಿಮೆ ಆಗ್ತಾ ಇದೆ, ಇನ್ಸೆಕ್ಟ್ ಪ್ರಾಬ್ಲಮ್ ಕಡಿಮೆ ಇದೆ.
ಹ್ಞೂ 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 ಹಾಂ ತಾವು ಹೇಳಿದ್ರಿ ತಾಜಾವಾಗಿ ಮಾರಾಟ ಮಾಡೋದು ಒಳ್ಳೆಯದು ಅಣಬೆಯನ್ನು ಅಂತ.
ಹೌದು ಸರ್.
ಒಂದು ವೇಳೆ ನಾವು ಮೌಲ್ಯವರ್ಧನೆ ಮಾಡ್ಕೋಬೇಕು ಅಂತಂದರೆ ಹೇಗೆ ಮಾಡ್ಕೋಬೇಕಾಗತ್ತೆ? ಏನೇನು ಉತ್ಪನ್ನ ತಯಾರಿಸ್ಬೋದು ಇದರಿಂದ?
ತಿಂಡಿ ಪದಾರ್ಥಗಳು ತುಂಬಾನೇ ಮಾಡ್ಬೋದು, ಬಟ್ ಪ್ರೋಸೆಸಿಂಗ್ ಅಂತ ನಾವು ಹೋದ್ರೆ ಫಸ್ಟ್ ಡ್ರೈಯಿಂಗ್ ಹೇಳ್ತೀವಿ ಸರ್.
ಹಾಂ ಹಾಂ ಹಾಂ
ಒಂದು ಸನ್ ಡ್ರೈಯಿಂಗ್. ಸನ್ ಡ್ರೈಯಿಂಗ್ ಅಂತಂದ್ರೆ ಸನ್ ಡ್ರೈಯಿಂಗ್ ಅಲ್ಲೂ ನಾವು ಡೈರೆಕ್ಟ್ ಸೂರ್ಯನ ಕಿರಣಗಳಿಗೆ ಇದನ್ನ ಎಕ್ಸ್ಪೋಸ್ ಮಾಡಬಾರ್ದು ಸರ್. ಯಾಕಂದ್ರೆ ಇದ್ರಲ್ಲಿ ಏನಾಗುತ್ತೆ, ಜಾಸ್ತಿ ಒಣಗಿಸಿದ್ರು ಪ್ರಾಬ್ಲಮ್, ಕಡಿಮೆ ಒಣಗಿಸಿದ್ರು ಪ್ರಾಬ್ಲಮ್.
ಹ್ಞೂ
ಜಾಸ್ತಿ ಒಣಗಿಸಿದ್ರೆ ಪ್ರಾಬ್ಲಮ್ ಏನು ಅಂತಂದ್ರೆ ಹತ್ತು ಪರ್ಸೆಂಟ್ ಮಾಯಿಶ್ಚರ್ ಇರ್ಬೇಕು.
ಹ್ಞೂ
ಹತ್ತು ಪರ್ಸೆಂಟ್ ಗಿಂತ ಮಾಯಿಶ್ಚರ್ ಜಾಸ್ತಿ ಆದ್ರೆ ಏನಾಗುತ್ತೆ, ವೆಯ್ಟ್ ಕಡಿಮೆ ಆಗಿ ಹೋಗುತ್ತೆ.
ಹಾಂ ಹಾಂ ಹಾಂ
ಹತ್ತು ಕೆಜಿನ ನೀವು ಒಣಗಿಸಿದ್ರೆ ಎಂಟು ಪರ್ಸೆಂಟ್ ಎಲ್ಲ ಆದ್ರೆ ಎಂಟ್ನೂರು ಗ್ರಾಮ್ ಅಷ್ಟೇ ಆಗುತ್ತೆ.
ಹ್ಞೂ ಓಹೋ ಹೋ ಹ್ಞೂ
ಅದೇ ಹತ್ತು ಪರ್ಸೆಂಟ್ ಆದ್ರೆ ಒಂದ್ ಕೆಜಿ ಕರೆಕ್ಟ್ ಆಗಿ ಆಗುತ್ತೆ. ಮತ್ತೆ ಇನ್ನೊಂದು ಜಾಸ್ತಿ ಡೈರೆಕ್ಟ್ ಸೂರ್ಯನ ಕಿರಣಗಳಿದೆ ಅಂತಂದ್ರೆ ಅದು ಸುಟ್ಟೋಗುತ್ತೆ, ಅದರ ಬಣ್ಣ, ಆ ಕ್ರೀಮಿಶ್ ಬಣ್ಣ ಏನಿದೆ ಅದು ಉಳಿಯಲ್ಲ ಸರ್.
ಹ್ಞೂ ಹಾಂ ಹಾಂ ಹಾಂ
ಅದು ಎಕ್ಸಸ್ ಮಾಡಬಾರ್ದು.
ಹ್ಞೂ
ಇಲ್ಲ ಅಂತಂದ್ರೆ ನಾವು ಹಾಟ್ ಏರ್ ಓವನ್ ಅಂತ ಬರ್ತೇವೆ, ಅದರಲ್ಲೂ ಕೂಡ ಡ್ರೈ ಮಾಡುವುದು.
ಹ್ಞೂ ಹ್ಞೂ ಹ್ಞೂ
ಐವತ್ತರಿಂದ ಅರವತ್ತು ಡಿಗ್ರಿ ಇಟ್ರೆ ಕರೆಕ್ಟ್ ಆಗಿ ಡ್ರೈ ಆಗುತ್ತೆ.
ಹ್ಞೂ
ಬಟ್ ಮಾಯಿಶ್ಚರ್ ನಾನು ಆಗ್ಲೇ ಹೇಳ್ದಾಗೆ ಹತ್ತಕ್ಕಿಂತ ಕಡಿಮೆ ಆಗ್ಬಾರ್ದು.
ಹ್ಞೂ
ಹತ್ತಕ್ಕಿಂತ ಜಾಸ್ತಿ ಆದ್ರೆ ಏನಾಗುತ್ತೆ, ಮಾಯಿಶ್ಚರ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕಂಟ್ಯಾಮಿನೇಷನ್ ಎಲ್ಲ ಬರೋ ಸಾಧ್ಯತೆಗಳಿರುತ್ತೆ, ಫಂಗಲ್ ಗ್ರೋತ್ ಇರೋ ಚಾನ್ಸಸ್ ಬರ್ತವೆ.
ಹ್ಞೂ ಹ್ಞೂ
ಅದು ಒಂದು ವಿಧಾನ. ಇನ್ನೊಂದು ಕ್ಯಾನಿಂಗ್ ಕೂಡ ಮಾಡ್ಬೋದು, ಮತ್ತೆ ಫ್ರೀಸಿಂಗ್ ಕೂಡ ಮಾಡ್ಬೋದು, ಇಲ್ಲ ಶೀತ ಡಬ್ಬೀಕರಣ ಅಂತೀವಿ, ಅದನ್ನು ಕೂಡ ಮಾಡ್ಬೋದು ಸರ್ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಮೇನ್ ಡ್ರೈಯಿಂಗ್ ಹೇಳ್ತೀವಿ, ನಂತರ ಪಿಕ್ಲಿಂಗ್, ಉಪ್ಪಿನಕಾಯಿ ಕೂಡ ಮಾಡ್ಬೋದು, ಮತ್ತು ವಿವಿಧ ರೀತಿಯ ತಿಂಡಿಗಳನ್ನು ಕೂಡ ಇದರಲ್ಲಿ ಮಾಡ್ಬೋದು ಸರ್ ಇದರಲ್ಲಿ.
ಹಾಂ ಹ್ಞೂ ಅಂದರೆ ಈಗ ಪಾಲಿಥೀನ್ ಚೀಲದಲ್ಲಿ ಈ ತಾಜಾ ಅಣಬೆಯನ್ನು ಇಟ್ಟು ಮಾರಾಟ ಮಾಡಬೇಕಾಗತ್ತಲ್ವಾ?
ಹೌದು
ತಾಜಾತನ ಉಳಿಸ್ಕೋಬೇಕು ಅಂದರೆ?
ಹೌದು, ಪರ್ಫೊರೇಟೆಡ್ ಬರುತ್ತೆ ಸರ್ ಅದು, ಅದರಲ್ಲಿ ಮಾರಾಟ ಮಾಡ್ಬೋದು.
ಹಾಂ. ವಿಕ್ರಮ್ ಅವರೇ, ನಮ್ಮ ಒಂದು ಖರ್ಚು ವೆಚ್ಚ ಹೋಲಿಸಿದ್ರೆ ಎಷ್ಟು ಮಟ್ಟಿಗೆ ಇದು ಲಾಭದಾಯಕ ಅಂತೀರಾ ಈ ಅಣಬೆ ಕೃಷಿ?
ಹೇಳಿ. ಅಣಬೆ ಕೃಷಿ ಅಂತಂದ್ರೆ ಈ ಚಿಪ್ಪಣಬೆ ತಗೊಂಡ್ರೆ ಸರ್ ಒಂದು ರೂಪಾಯಿ ನೀವೇನ್ ಖರ್ಚು ಮಾಡ್ತಿರಲ್ಲ ಸರ್, ಅದಕ್ಕೆ ಒಂದು ಐದು ರೂಪಾಯಿ ಬರುತ್ತೆ ಎಷ್ಟು.
ಹ್ಞೂ ಹ್ಞೂ ಹ್ಞೂ
For every one rupee you spend you will get at least five rupees
ಓ, ಕನಿಷ್ಠ ಐದು ರೂಪಾಯಿ ನಮಗೆ ಹಣ ಬರುತ್ತೆ ವಾಪಸ್ಸು.
ಬರುತ್ತೆ. ಹಾ, ಎಷ್ಟು ಹಾಕಿದ್ದೀರಾ ಅದಕ್ಕೆ ಒಂದರಿಂದ ಐದರಷ್ಟಂತೂ ಬರುತ್ತೆ ಸರ್.
ಅಂದರೆ ಅಲ್ಲಿಗೆ ಸಾಕಷ್ಟು ಲಾಭವನ್ನು ಗಳಿಸ್ಬೋದು ಇದು.
ಗಳಿಸ್ಬೋದು ಗಳಿಸ್ಬೋದು.
ಮತ್ತು ನಮ್ಮ ಯುವಕರಿಗೆ ಒಳ್ಳೆ ಉದ್ಯೋಗವನ್ನು ಒದಗಿಸ್ಕೊಡ್ಬೋದು ಇದು.
ಹೌದು ಸರ್. ಈಗ ಅಂದ್ರೆ ಜಾಬ್ ಇಲ್ಲ, ಅದು ಇದು ನಿರುದ್ಯೋಗ ಮೇನ್ ಆಗ್ಲೇ ಹೇಳ್ದಾಗೆ ನಾನು ನಿರುದ್ಯೋಗಿಕರು ಮತ್ತು ಲೇಡೀಸ್ ಅದು ದಿನದಲ್ಲಿ ಒಂದ್ಸತಿ ಅವರು ಬ್ಯಾಗ್ ಮಾಡಾದ್ಮೇಲೆ ಮೇಂಟೈನ್ ಮಾಡಕ್ಕೆ ಅವ್ರಿಗೆ ಏನಿಲ್ಲ, ಒಂದು ಹಾಫ್ ಆನ್ ಅವರ್ ದಿನಕ್ಕೆ ಸ್ಪೆಂಡ್ ಮಾಡಿದ್ರೆ ಸಾಕು ಸರ್.
ಹ್ಞೂ ಓ ಹ್ಞೂ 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 ಮತ್ತು ಬೇರೆ ಕೆಲಸವನ್ನು ಕೂಡ ಮಾಡ್ಕೋಬೋದು ಅವರು.
ಮಾಡ್ಕೋಬಹುದು ಮಾಡ್ಕೋಬಹುದು ಹೌದು.
ಹ್ಞೂ
ಮತ್ತೆ ಒಂದ್ಸತಿ ಅವ್ರಿಗೆ ಮಾಡಿ ಕಾನ್ಫಿಡೆನ್ಸ್ ಬಂದ್ರೆ ನೆಕ್ಸ್ಟ್ ಹೈಯರ್ ರಿಸ್ಕ್ ಹೋಗ್ಬೋದು ಅವರು.
ಹಾಂ
ಬಟನ್ ಮಶ್ರೂಮ್ಗೆ ಕೂಡ ನಾವು ಅವರು ಹೋಗ್ಬೋದು ಇದರಲ್ಲಿ ಕಾನ್ಫಿಡೆನ್ಸ್ ಬಂದ್ರೆ.
ಹ್ಞೂ ಹಾಂ ಹಾಂ ಹಾಂ.
ಅದರಲ್ಲಿ ಸ್ವಲ್ಪ ಲಾಭ ಜಾಸ್ತಿ ಇರ್ತದೆ, ಬಟ್ ಇನ್ವೆಸ್ಟ್ಮೆಂಟ್ ಕೂಡ ಹಾಗೆ ಬರ್ತದೆ. ಮತ್ತೆ ಸರ್ಕಾರದವರು ಕೂಡ ತೋಟಗಾರಿಕೆ ಇಲಾಖೆ ಕೂಡ ಕೆಲವು ಇದಕ್ಕೆ ಅಣಬೆ ಮನೆಗಳಿಗೆ ಅವುಗಳಿಗೆಲ್ಲ ಮಧ್ಯೆ ಮಧ್ಯವಾಗಿ ಸಬ್ಸಿಡಿಗಳನ್ನು ಕೊಡ್ತಾರೆ ಅವರು.
ಬೇರೆ ಬೇರೆ ಇಲಾಖೆಗಳಿಂದ, ವಿಶೇಷವಾಗಿ ತೋಟಗಾರಿಕಾ ಇಲಾಖೆಯಿಂದ ಈ ಅಣಬೆ ಕೃಷಿಗೆ ಏನಾದರೂ ಸೌಲಭ್ಯ ಸಿಗುತ್ತಾ?
ಅದೇ ಸರ್, ಮಧ್ಯೆ ಮಧ್ಯವಾಗಿ ಕೆಲವು ಇದನ್ನು ಬಿಡ್ತಾ ಇದ್ರು ಅವರು.
ಹ್ಞೂ.
ಈಗ ಲಾಸ್ಟ್ ಇಯರ್ ಒಂದಿತ್ತು, ಈಗ ಕರೆಂಟ್ಲಿ ಇದೆಯಾ ಗೊತ್ತಿಲ್ಲ. ಅಣಬೆ ಮನೆ ಮಾಡಲು ಒಂದ್ ಲಕ್ಷ ಪರಿಹಾರಧನ ಕೊಡ್ತಾ ಇದ್ರು ಸರ್ ಅವರು.
ಸಹಾಯಧನವನ್ನು ಅದಕ್ಕೆ ವಿಶೇಷವಾಗಿ ಮನೆಯನ್ನು ಮಾಡ್ಕೋಬೇಕಾಗತ್ತಾ ಏನಾದರೂ?
ಮನೆ ಅಂತಂದ್ರೆ ಆಲ್ರೆಡಿ ಯಾವ್ದೋ ಬಿಲ್ಡಿಂಗ್ ಒಂದು ರೂಮ್ ಇದ್ರೆ ಪರವಾಗಿಲ್ಲ ಸರ್, ಇಲ್ಲ ಅಂತಂದ್ರೆ ಅದಕ್ಕಾಗಿ ಕಟ್ಟಡವನ್ನು ಕೊಟ್ಟ ಅವಶ್ಯಕತೆ ಇಲ್ಲ.
ಹ್ಞೂ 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 ಹ್ಞೂ.
ಈ ಗುಡಿಸಲು ಮಾಡಿದ್ರೆ ಅದೇ ಸಾಕು.
ಓಹೋ ಹೋ ಹೋ.
ಮೇನ್ ಆಗಿ ನೋಡ್ಕೋಬೇಕು ಅಂತಂದ್ರೆ ಇಲಿ ಒಳಗ್ ಬರ್ದಂಗ ನೋಡ್ಕೋಬೇಕು ನಾವು. ಇಲಿ ಅಂದ್ರೆ ಆ ಅಣಬೆ ಬೀಜದಲ್ಲಿ ಜೋಳ ಇರ್ತದೆ, ಜೋಳ ತಿನ್ನುವ ಆಸೆಲೆ ಅದು ಬರ್ತದೆ.
ಹಾಂ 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 ಹಾಂ.
ಮತ್ತೆ ಒಂದ್ಸತಿ ಇಲಿ ತಿಂದ ಬ್ಯಾಗನ್ನ ನಾವ್ ಇಟ್ಕೊಳಕ್ ಆಗಲ್ಲ, ಮತ್ತೆ ಬಿಸಾಕ್ಲೇಬೇಕಾಗುತ್ತೆ.
ಹೌದು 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 ಹೌದು. ಹ್ಞೂ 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 ಹ್ಞೂ
ಸೊ ಈ ಕಾರಣದಿಂದ ಗುಡಿಸಲು ಉಪಯೋಗಿಸ್ಬೋದು, ಬಟ್ ಇಲಿಗಳು ಬರದಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಅದು ಬಹಳ ಮುಖ್ಯವಾದಂಥ ಅಂಶ.
ಹಾ, ಬರೀ ಗುಡಿಸಲು ಅಂತ ಈಗ ನಾವು ಮನೇಲಿ ಮಾಡಿದ್ರೆ ಇಲಿ ಬರದಂಗೆ ನೋಡ್ಕೋಬೇಕು, ಅದಂತೂ ಬಹಳ ಮುಖ್ಯ,
ಹ್ಞೂ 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 ಹ್ಞೂ. ಮುಖ್ಯವಾಗಿ ಉಷ್ಣಾಂಶ, ತೇವಾಂಶವನ್ನು ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ.
ಕಾಪಾಡ್ಕೋಬೇಕು. ಹೌದು ಸರ್, ಅದು ಬಹಳ
ಆ ರೀತಿ ಒಂದು ವಾತಾವರಣ ಇದ್ದರೆ ಬಹಳ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ ಸರ್. ಇಲ್ಲಾಂದ್ರೆ ಮೊಳಕೆನೇ ಹೊಡೆಯುತ್ತೆ ಸರ್ ಬೀಜ.
ಅಂದರೆ ಇದಕ್ಕೆ ಗಾಳಿ ಆಡುವಂಥ ಅವಶ್ಯಕತೆ ಇರೋದಿಲ್ಲ ಅಂತೀರ?
ಗಾಳಿ ಅಂತಂದ್ರೆ ಒಂದ್ ಕಿಟಕಿ ಅಂತ ಓಪನ್ ಇಟ್ಟಿರ್ತೀವಿ ಸರ್ ನಾವು, ಮತ್ತೆ ಬೇರೆದೆಲ್ಲ ಕ್ಲೋಸ್ ಇಟ್ಟಿರ್ತೀವಿ.
ಹಾಂ ಹಾಂ
ಮತ್ತೆ ಗೋಣಿ ತಾಟ ಹಾಕಿರ್ತೀವಲ್ಲ ಆರ್ದ್ರತೆ ಮೇಂಟೈನ್ ಮಾಡ್ಲಿಕ್ಕೆ, ಒಂದು ಕಡೆ ಬೆಳಕು ಮತ್ತೆ ಗಾಳಿ ಆ ಒಂದು ಇದರಿಂದ ಕಿಟಕಿಯಿಂದ ಬರುವಂಗೆ ನೋಡ್ಕೊಂಡಿರ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಒಟ್ಟಾರೆ ಏನೇ ಒಂದು ಸೋಂಕಿಲ್ದಾಗೆ ನೋಡ್ಕೊಳ್ಳೋದು ಬಹಳ ಒಳ್ಳೆಯದು.
ಹೌದು ಹೌದು ಸರ್, ಇಲ್ಲಾಂದ್ರೆ ಆ ಬ್ಯಾಗೇ ನಾವು ಬಿಸಾಡ್ಬೇಕಾಗುತ್ತೆ. ಮತ್ತೆ ಒಂದೊಂದ್ಸತಿ ಏನಾಗ್ಬಿಡ್ತದೆ, ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಲಿಲ್ಲ, ಕಂಟಾಮಿನೇಟ್ ಆದ್ರೆ ಏಳೆಂಟು ಬ್ಯಾಗ್ ಒಟ್ಟಿಗೆ ಹಾಳಾಗ್ಬಿಡ್ತದೆ ಸರ್.
ಹಾಂ ಹಾಂ. ಒಂದು ಸಾರಿ ನಾವು ಅಣಬೆ ಕೃಷಿಯನ್ನು ಮಾಡೋದಾದ್ಮೇಲೆ ಎಷ್ಟು ದಿನ ಒಂದು ಅಂತರವನ್ನು ಕಾಪಾಡ್ಕೋಬೇಕು ಇನ್ನೊಂದು ಬ್ಯಾಚ್ ಶುರು ಮಾಡೋದಕ್ಕಿಂತ ಮುಂಚೆ?
ಹೌದು, ಇದು ಕಂಟಿನ್ಯೂಸ್ ಪ್ರೋಸೆಸ್ ಸರ್.
ಹ್ಞೂ ಹ್ಞೂ
ಸೊ ಹಂಗೆ ಇತ್ತು ಅಂತಂದ್ರೆ ನಾವು ಒಂದ್ ರೂಮಿಂದ ಇನ್ನೊಂದು ರೂಮಿಗೆ ಶಿಫ್ಟ್ ಮಾಡ್ಕೊಂಡು ಆ ರೂಮ್ನ ಕ್ಲೀನ್ ಮಾಡ್ಬೇಕಾಗುತ್ತೆ.
ಹ್ಞೂ. ಹಾಂ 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 ಹಾಂ. ಸ್ವಚ್ಛ ಮಾಡೋದಕ್ಕೆ ಏನಾದರೂ ಸ್ವಚ್ಛ ನಿವಾರಕಗಳನ್ನ ಬಳಸ್ಕೋಬೇಕಾಗತ್ತಾ?
ಇದಕ್ಕೆ ಎಂತದು ಫಾರ್ಮಲಿನ್ ಸಿಂಪಡಣೆ ಮಾಡಿದ್ರೆ ಉತ್ತಮ ಸರ್.
ಹಾಂ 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 ಹಾಂ.
ಫಾರ್ಮಲಿನ್ ಎರಡ್ ತರ ಮಾಡ್ಬೋದು, ಒಂದು ಎರಡರಿಂದ ಮೂರು ಪರ್ಸೆಂಟ್ ಸ್ಪ್ರೇ ಮಾಡ್ಬೋದು, ಇಲ್ಲ ಸಣ್ಣ ಡಬ್ಬದಲ್ಲಿ ಅದನ್ನ ಇಟ್ಟು ಸ್ಯಾಚುರೇಟ್ ಮಾಡುವಂತ ಇದನ್ನು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಸ್ಪ್ರೇ ಮಾಡಿ ನೀವು ಒಂದೆರಡು ದಿವಸ ಸ್ವಲ್ಪ ಗಾಳಿ ಆಡಕ್ ಬಿಟ್ರೆ ಒಳ್ಳೇದು, ನಂತರ ಆ ಕೋಣೆನ ಉಪಯೋಗಿಸ್ಬೋದು.
ಹ್ಞೂ. ಹಾಂ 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 ಹಾಂ. ಒಟ್ಟಾರೆ ಇದು ಒಂದು ಲಾಭದಾಯಕ ಕೃಷಿ ಅಂತಲೇ ಹೇಳ್ಬೋದು,
ಹೌದು ಹೌದು ಸರ್,
ಈ ಚಿಪ್ಪಣಬೆಯನ್ನು ಮಾಡ್ಕೊಳ್ಳೋದು.
ಹೌದು. ಬಟ್ ಮೇನ್ ನಾವು ಏನ್ ರೈತರಿಗೆ ಹೇಳೋದು ಅಂತಂದ್ರೆ ಫಸ್ಟ್ ಮಾರ್ಕೆಟಿಂಗ್ ಫಿಕ್ಸ್ ಮಾಡ್ಕೊಂಡು ನೀವು ತಯಾರಿಸಿ.
ಹ್ಞೂ ಹ್ಞೂ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಗೋಣಿಕೊಪ್ಪಲ್ನಲ್ಲಿ ಒಂದು ಕೃಷಿ ವಿಜ್ಞಾನ ಕೇಂದ್ರ ಇದೆ.
ಹೌದು ಸರ್.
ಅಲ್ಲಿ ಈ ಅಣಬೆ ಬೀಜ ಸಿಗುತ್ತೆ,
ಹಾ, ಅದು ಇನ್ನೂ ಒಳ್ಳೇದು ಸರ್. ಅವಾಗ
ಸ್ಪಾನ್ ಅಂತ ಸಿಗುತ್ತೆ. ಅದನ್ನು ಬಳಸ್ಕೊಂಡು ನಮ್ಮ ರೈತ ಬಾಂಧವರು ಈ ಅಣಬೆ ಕೃಷಿಯನ್ನು ಮಾಡ್ಕೋಬಹುದು.
ಹೌದು ಹೌದು ಸರ್.
ಹ್ಞೂ.
ಫೋನ್.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಅಣಬೆ ಕೃಷಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಬಾಚರಣಿಯಂಡ ವಿಕ್ರಮ್ ಅಪ್ಪಣ್ಣ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಏಳು ನಾಲ್ಕು ಸೊನ್ನೆ ಆರು ಆರು ಏಳು ಮೂರು ಆರು ಒಂದು ಸೊನ್ನೆ. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, ಏಳು ನಾಲ್ಕು ಸೊನ್ನೆ ಆರು ಆರು ಏಳು ಮೂರು ಆರು ಒಂದು ಸೊನ್ನೆ. ತುಂಬ ಸಂತೋಷ ಡಾಕ್ಟರ್ ವಿಕ್ರಮ ಅಪ್ಪಣ್ಣ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಚಿಪ್ಪಣಬೆ ಕೃಷಿಯನ್ನು ಹೇಗೆ ಮಾಡ್ಕೋಬೇಕಾಗತ್ತೆ, ಏನೇನು ಮೌಲ್ಯವರ್ಧಿತ ಪದಾರ್ಥಗಳನ್ನು ತಯಾರು ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.
ಇವರನ್ನು ಮಾತನಾಡಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ಸುರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.